ಹೇ ನಮಸ್ಕಾರ ಸ್ನೇಹಿತರೆ, ನಿಮ್ಮ Gargi ಮಾತಾಡ್ತಿರೋದು. Jyotishya Vaani ಗೆ ಸ್ವಾಗತ. ಇವತ್ತು ನಾವು ನಮ್ಮ ಆ ಒಬ್ಬ ಫ್ರೆಂಡ್ ಬಗ್ಗೆ ಮಾತಾಡೋಣ. ಯಾರ್ಗೊತ್ತಾ? ಆ ಫ್ರೆಂಡ್ ನೋಡಕ್ಕೆ ಯಾವಾಗ್ಲೂ Serious, ಯಾವಾಗ್ಲೂ ಬ್ಯುಸಿ, ಲೈಫ್ನಲ್ಲಿ ಏನೋ ದೊಡ್ಡದಾಗಿ ಸಾಧನೆ ಮಾಡಿರ್ತಾರೆ. ಆದ್ರೂ ಅವರನ್ನು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಹೌದು, ನೀವು ಸರಿಯಾಗಿ ಊಹಿಸಿದ್ದೀರಿ, ನಮ್ಮ ಮಕರ ರಾಶಿಯ ಸ್ನೇಹಿತರು. ನಾವು ಅವರನ್ನು ನೋಡಿದಾಗ ಅವರ ಶಿಸ್ತು, ಅವರ ಯಶಸ್ಸು ಕಾಣಿಸುತ್ತೆ. ಆದ್ರೆ ಆ ಸಕ್ಸಸ್ಫುಲ್ ವ್ಯಕ್ತಿಯ ಮನಸ್ಸಿನ ಒಳಗೆ ನಿಜವಾಗಿಯೂ ಏನ್ ನಡೀತಾ ಇರುತ್ತೆ? ಅವರು ಯಾಕೆ ಹಾಗೆ ವರ್ತಿಸ್ತಾರೆ? ಇವತ್ತು ನಾವು ಅವರ ಐದು ಕೆಟ್ಟ ಅಭ್ಯಾಸಗಳ ಬಗ್ಗೆ ಅಲ್ಲ, ಬದಲಾಗಿ ಅವರ ಯಶಸ್ಸಿನ ಹಿಂದಿರುವ ಐದು ಸವಾಲುಗಳನ್ನು ಡೀಕೋಡ್ ಮಾಡೋಣ. ಮತ್ತು ನಾವು ಕಂಡುಹಿಡಿಯುವ ಸತ್ಯ ಬಹುಶಃ ನಿಮ್ಮನ್ನೇ ಆಶ್ಚರ್ಯಗೊಳಿಸಬಹುದು. ನೀವು ಮಕರ ರಾಶಿಯವರಾಗಿದ್ದರೆ ನಾನೇ ಯಾಕೆ ಹೀಗೆ ಅಂತ ನೀವೆಂದಾದ್ರೂ ಯೋಚಿಸಿದ್ದೀರಾ? ಅಥವಾ ನಿಮ್ಮ ಲೈಫ್ನಲ್ಲಿರುವ ಮಕರ ರಾಶಿಯ ವ್ಯಕ್ತಿ ಯಾಕೆ ಹೀಗೆ ಅಂತ ಗೊಂದಲಾಗಿದ್ಯಾ? ಈ ವಿಡಿಯೋನೇ ನೀವು ಹುಡುಕ್ತಿದ್ದ ಉತ್ತರವಾಗಿರಬಹುದು. ಈ ವಿಶ್ಲೇಷಣೆ ನಿಮಗೆ ಕನೆಕ್ಟ್ ಆಗುತ್ತೆ ಅಂತ ಅನ್ಸಿದ್ರೆ ಈಗಲೇ ಈ ವಿಡಿಯೋವನ್ನು ನಿಮ್ಮ ಆ ಮಕರ ರಾಶಿಯ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಈ Jyotishya Vaani ಯ ಪಯಣದಲ್ಲಿ ಜೊತೆಯಾಗಲು ಮರೆಯದೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಹಾಗೆಯೇ ನೀವು ಕೂಡ ಮಕರ ರಾಶಿಯವರಾಗಿದ್ದು ನಿಮಗೂ ನಿಮ್ಮ ಕೆಲಸವೇ ಎಲ್ಲ, ಕೆಲಸವೇ ದೇವ್ರು ಅನ್ನೋ ಭಾವನೆ ಇದ್ರೆ ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ದುಡಿಮೆಯೇ ದೇವ್ರು ಅಂತ ಟೈಪ್ ಮಾಡಿ. ನೋಡೋಣ ನಮ್ಮಲ್ಲಿ ಎಷ್ಟು ಜನ ವರ್ಕಹಾಲಿಕ್ಸ್ ಇದ್ದೀವಿ ಅಂತ. ಮೊದಲನೇ ಸವಾಲು, ತಮ್ಮದೇ ಆಲೋಚನೆಗಳಲ್ಲಿ ಕಳೆದು ಹೋಗುವುದು. ನೀವು ನಿಮ್ಮ ಮಕರ ರಾಶಿಯ ಸ್ನೇಹಿತರ ಹತ್ರ ಏನೋ ಒಂದು ಪತೆ ಹೇಳ್ತಾ ಇರ್ತೀರಿ. ಆದ್ರೆ ಅವರ ಕಣ್ಣುಗಳು ಅವು ನಿಮ್ಮನ್ನ ನೋಡ್ತಾ ಇರಲ್ಲ, ನಿಮ್ಮ ಮೂಲಕ ಗೋಡೆ ಆಚೆಗೆ ಎಲ್ಲೋ ನೋಡ್ತಾ ಇರುತ್ತೆ. ಛೆ, ಇವ್ನನ್ ಮಾತೇ ಕೇಳ್ತಾ ಇಲ್ಲ ಅಂತ ನಿಮ್ಗನಿಸುತ್ತೆ. ಆದ್ರೆ ನಿಜ ಹೇಳ, ಅವರು ನಿಮ್ಮನ್ನು ಅಗೌರವಿಸ್ತಾ ಇಲ್ಲ. ಅವರು ತಮ್ಮ ಮನಸ್ಸಿನಲ್ಲೇ ಒಂದು ದೊಡ್ಡ ಪ್ಲಾನ್ ಮಾಡ್ತಿರ್ತಾರೆ. ಶನಿಯ ಪ್ರಭಾವದಿಂದ ಅವರ ಮನಸ್ಸು ಒಬ್ಬ ಆರ್ಕಿಟೆಕ್ಟ್ ತರಹ. ನೀವು ಇವತ್ತಿನ ಊಟದ ಬಗ್ಗೆ ಮಾತಾಡ್ತಿದ್ರೆ ಅವರು ಮುಂದಿನ ಹತ್ತು ವರ್ಷದಲ್ಲಿ ಎಲ್ಲಿರಬೇಕು ಅಂತ ಯೋಜನೆ ಹಾಕ್ತಿರ್ತಾರೆ. ಇದು ಅವರ ಆಯ್ಕೆ ಅಲ್ಲ, ಇದು ಅವರ ಸ್ವಭಾವ. ಸ್ವಯಂ ಪ್ರತಿಬಿಂಬ, ಸೆಲ್ಫ್ ರಿಫ್ಲೆಕ್ಷನ್. ಮಕರ ರಾಶಿಯವರೇ, ನಿಮ್ಮ ಈ ಗುಣ ಸೂಪರ್. ಆದ್ರೆ ಆ ದೊಡ್ಡ ಭವಿಷ್ಯವನ್ನು ಕಟ್ಟೋ ಭರದಲ್ಲಿ ನಿಮ್ಮ ಕಣ್ಮುಂದೆ ಇರುವ ಈ ಕ್ಷಣವನ್ನು ಮರಿಬೇಡಿ. ನಿಮ್ಮ ಪ್ರೀತಿಪಾತ್ರರು ಮಾತಾಡುವಾಗ ಒಂದು ಕ್ಷಣ ಆ ಪ್ಲಾನಿಂಗ್ ನಿಲ್ಲಿಸಿ, ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ. ಆಳವಾಗಿ ಯೋಚಿಸುವುದು ಒಂದು ವಿಷಯ, ಆದರೆ ಅವರ ಎರಡನೇ ಅಭ್ಯಾಸ ಅದುವೇ ಅವರ ಯಶಸ್ಸಿಗೆ ಕಾರಣ, ಅದೇ ಅವರ ದುಃಖಕ್ಕೂ ಕಾರಣ. ಅದು ಏನು ಅಂತ ಗೊತ್ತಾ?
ಎರಡನೇ ಸವಾಲು, ತಮ್ಮದೇ ಕಠೋರ ವಿಮರ್ಶಕರಾಗುವುದು. ಒಂದು ಮಾತು ಹೇಳ್ತೀನಿ ಕೇಳಿ, ಮಕರ ರಾಶಿಯವರನ್ನು ಬೇರೆ ಯಾರೂ ಸೋಲಿಸಬೇಕಾಗಿಲ್ಲ, ಅವರೇ ಅವರಿಗೆ ದೊಡ್ಡ ಶತ್ರು. ಅವರು ಏನೋ ಒಂದು ದೊಡ್ಡ ಸಾಧನೆ ಮಾಡಿರ್ತಾರೆ, ಎಲ್ಲರೂ ಸೂಪರ್ ಅಂತ ಹೊಗೆಯರ್ತಾರೆ. ಆದ್ರೆ ಮಕರ ರಾಶಿಯವರ ಮನಸ್ಸಿನಲ್ಲಿ ಹ್ಮ್ ಸರಿ, ಆದ್ರೆ ಆ ಒಂದು ಸಣ್ಣ ತಪ್ಪು, ಅದನ್ನು ಇನ್ನೂ ಬೆಟರ್ ಆಗಿ ಮಾಡಬಹುದಿತ್ತು ಅಂತ ಕೊರಗ್ತಾ ಇರ್ತಾರೆ. ಪ್ರಪಂಚದ ನೂರು ಮೆಚ್ಚುಗೆಗಿಂತ ಅವರ ಒಳಗಿನ ಆ ಒಬ್ಬ ವಿಮರ್ಶಕನ ಮಾತು ಅವರಿಗೆ ದೊಡ್ಡದು. ಯಾಕೆ ಹೀಗೆ ಅಂದ್ರೆ ಶನಿ ಪರಿಪೂರ್ಣತೆಯ ಗ್ರಹ. ಅವರು ಸದಾ ಪರ್ಫೆಕ್ಷನ್ ಹುಡುಕ್ತಾರೆ. ಸ್ವಯಂ ಮೌಲ್ಯಮಾಪನ, ಸೆಲ್ಫ್ ವ್ಯಾಲಿಡೇಷನ್, ನಿಮ್ಮ ಈ ಗುಣವೇ ನಿಮ್ಮನ್ನು ಬೆಸ್ಟಾಗಿ ಮಾಡುತ್ತದೆ. ಪ್ರೇರಣೆ, ಮೋಟಿವೇಶನ್. ಆದ್ರೆ ಸ್ನೇಹಿತರೆ, ಮುಂದಿನ ಬಾರಿ ಆ ಒಳಗಿನ ವಿಮರ್ಶಕ ಮಾತಾಡಿದಾಗ ಅವನಿಗೆ ಹೇಳಿ, ಒಂದು ನಿಮಿಷ ಸುಮ್ನಿರು, ಈಗ ನಾನು ಈ ಕ್ಷಣವನ್ನು ಆಚರಿಸ್ತಾ ಇದ್ದೀನಿ. ನಿಮ್ಮನ್ನು ನೀವು ಸ್ವಲ್ಪ ಕ್ಷಮಿಸಲು ಕಲಿಯಿರಿ. ನೀವು ಕೂಡ ಮಕರ ರಾಶಿಯವರಾಗಿದ್ದು ನಿಮಗೂ ಬೇರೆಯವರ ಮೆಚ್ಚುಗೆಗಿಂತ ನಿಮ್ಮ ಸ್ವಂತ ಮೆಚ್ಚುಗೆಯೇ ಮುಖ್ಯ ಅಂತ ಅನ್ಸಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಪರಿಪೂರ್ಣತೆಯೇ ನನ್ನ ಗುರಿ ಅಂತ ಟೈಪ್ ಮಾಡಿ. ಮೂರನೇ ಸವಾಲು, ಕೆಲಸ ಕೆಲಸ ಕೆಲಸ, Workaholic. ರಾತ್ರಿ ಎರಡು ಗಂಟೆ, ಮನೆಯೆಲ್ಲಾರೂ ಮಲಗಿದ್ದಾರೆ, ಒಂದೇ ಕೋಣೆಯಲ್ಲಿ ಲೈಟ್ ಉರಿತಾ ಇದೆ. ಅದು ಖಂಡಿತ ಮಕರ ರಾಶಿಯ ಕೋಣೆ. ಇವಳು ಎಷ್ಟು ಕೆಲಸ ಮಾಡ್ತಾರೆ ಅಂದ್ರೆ ಊಟ ಮಾಡಲು, ನಿದ್ದೆ ಮಾಡಲು, ಕೊನೆಗೆ ಬದುಕಲು ಕೂಡ ಮರ್ತು ಬಿಡ್ತಾರೆ. ಇದು ಬರೀ ಹಣದ ಆಸೆಗಲ್ಲ, ಇದು ಜವಾಬ್ದಾರಿಯ ಭಾರ. ಶನಿ ಕರ್ಮದ ಗ್ರಹ. ನನ್ನ ಭದ್ರತೆಯನ್ನು ನಾನೇ ನಿರ್ಮಿಸಿಕೊಳ್ಳಬೇಕು ಎಂಬ ಆಳವಾದ ನಂಬಿಕೆಯವರದ್ದು. ಸ್ವಯಂ ಮೌಲ್ಯಮಾಪನ, ಸೆಲ್ಫ್ ವ್ಯಾಲಿಡೇಷನ್. ನೀವೇ ಆ ಕೋಟೆಯಲ್ಲಿರುವ ಏಕೈಕ ವ್ಯಕ್ತಿ. ಮಳೆ ಬರುವ ಮುಂಚೆನೇ ಛತ್ರಿ ಹಿಡ್ದಿರ್ತೀರಿ. ಸಮಸ್ಯೆ ಬಂದಾಗ ಎಲ್ಲರೂ ನಿಮ್ಮ ಹತ್ರವೇ ಓಡಿ ಬರ್ತಾರೆ, ಯಾಕೆಂದ್ರೆ ನಿಮಗೆ ಉತ್ತರ ಗೊತ್ತಿರುತ್ತೆ. ಇದು ನಿಮ್ಮ ಶಕ್ತಿ. ಆದರೆ ಒಂದು ದೊಡ್ಡ ಕೋಟೆ ಕಟ್ಟಿ ಆ ಕೋಟೆ ಒಳಗೆ ಖುಷಿಯಾಗಿರಲು ನೀವೇ ಇಲ್ಲದಿದ್ರೆ ಹೇಗೆ? ಯಾರಿಗಾಗಿ ಇಷ್ಟೆಲ್ಲ ಕಷ್ಟಪಡ್ತಿದ್ದೀರೋ ಅವರ ಜೊತೆಯೇ ಸಮಯ ಕಳೆಯಿರಿ. ನಿಮ್ಮ ಆರೋಗ್ಯವನ್ನು ನೋಡ್ಕೊಳ್ಳಿ. ಈ ಅತಿಯಾದ ಕೆಲಸ, ಈ ಅತಿಯಾದ ಗಂಭೀರತೆ, ಇದು ಅವರ ಮುಂದಿನ ಅಭ್ಯಾಸಕ್ಕೆ ಕಾರಣವಾಗುತ್ತೆ. ಬೇರೆಯವರು ಇದನ್ನು ನೆಗೆಟಿವ್ ಅಂತ ಹೇಳ್ತಾರೆ, ಆದರೆ ಮಕರ ರಾಶಿಯವರಿಗೆ ಇದು ಒಂದು ರಹಸ್ಯ ಅಸ್ತ್ರ. ಅದು ಏನು ಅಂತ ಹೇಳ್ತೀನಿ ಕೇಳಿ. ನಾಲ್ಕನೇ ಸವಾಲು, ನೆಗೆಟಿವ್ ಅಲ್ಲ, ಇವರು ರಿಯಲಿಸ್ಟಿಕ್. ನಿಮ್ಮ ಫ್ರೆಂಡ್ಸ್ ಗ್ಯಾಂಗ್ನಲ್ಲಿ ಎಲ್ಲರೂ ವಾವ್, ಈ ಐಡಿಯಾ ಸೂಪರ್ ಅಂತ ಕುಣಿದು ಕುಪ್ಪಳಿಸ್ತಿರುವಾಗ ಒಬ್ಬ ವ್ಯಕ್ತಿ ಮಾತ್ರ ಹ್ಮ್ ಸರಿ, ಆದ್ರೆ ಇದ್ರಲ್ಲಿ ಈ ಐದು ರಿಸ್ಕ್ ಇದೆ ಅಂತ ಹೇಳ್ತಾನೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಮ್ಮ ಮಕರ ರಾಶಿಯ ಸ್ನೇಹಿತ. ಜನ ತಕ್ಷಣ ಇವರನ್ನು ನೆಗೆಟಿವ್ ಅಥವಾ ನಿರಾಶಾವಾದಿ ಅಂತ ಜಡ್ಜ್ ಮಾಡೇ ಬಿಡ್ತಾರೆ. ಆದರೆ ಸತ್ಯವೇ ಬೇರೆ. ಅವರು ನೆಗೆಟಿವ್ ಆಗಿ ಯೋಚಿಸ್ತಾ ಇಲ್ಲ, ಅವರು ವಾಸ್ತವವನ್ನು ನೋಡ್ತಾ ಇದ್ದಾರೆ. ಶನಿ ವಾಸ್ತವದ ಕಠೋರ ಸತ್ಯಗಳನ್ನು ತೋರಿಸುವ ಗ್ರಹ.
ಸ್ವಯಂ ಮೌಲ್ಯಮಾಪನ, ಸೆಲ್ಫ್ ವ್ಯಾಲಿಡೇಷನ್. ನೀವೇ ಆ ಗುಂಪಿನಲ್ಲಿರುವ ಏಕೈಕ ವ್ಯಕ್ತಿ. ಮಳೆ ಬರುವ ಮುಂಚೆನೇ ಛತ್ರಿ ಹಿಡ್ದಿರ್ತೀರಿ. ಸಮಸ್ಯೆ ಬಂದಾಗ ಎಲ್ಲರೂ ನಿಮ್ಮ ಹತ್ರವೇ ಓಡಿ ಬರ್ತಾರೆ, ಯಾಕೆಂದ್ರೆ ನಿಮಗೆ ಉತ್ತರ ಗೊತ್ತಿರುತ್ತೆ. ಇದು ನಿಮ್ಮ ಶಕ್ತಿ. ಆದರೆ ಇದು ಫೇಲ್ ಆಗುತ್ತೆ ಅಂತ ಹೇಳೋದ್ರ ಬದಲು, ಇಲ್ಲಿ ಕೆಲವು ಸವಾಲುಗಳಿವೆ, ಬನ್ನಿ ಇದಕ್ಕೆ ರೆಡಿಯಾಗೋಣ ಅಂತ ಹೇಳಿ. ನಿಮ್ಮ ಈ ರಿಯಲಿಸಮ್ ಅನ್ನು ದಾರಿ ತೋರಿಸಲು ಬಳಸಿ. ನಿಮ್ಮನ್ನು ಜನ ತುಂಬಾ ನೆಗೆಟಿವ್ ಅಂತ ಕರೀತಾರಾ? ಆದ್ರೆ ನೀವು ನಾನು ನೆಗೆಟಿವ್ ಅಲ್ಲ, ಬರೀ ರಿಯಲಿಸ್ಟಿಕ್ ಅಂತ ನಂಬುವುದಾದರೆ ಕಾಮೆಂಟ್ನಲ್ಲಿ ನಾನು ನೆಗೆಟಿವ್ ಅಲ್ಲ, ರಿಯಲಿಸ್ಟಿಕ್ ಅಂತ ಬರೆಯಿರಿ. ಮತ್ತು ಐದನೇ ಸವಾಲು, ನಿಯಂತ್ರಣ ಮತ್ತು ಅಭ್ಯಾಸಗಳ ಮೇಲಿನ ಅವಲಂಬನೆ. ಇದನ್ನು ಕಾಫಿ ಚಟ ಅಂತ ಹೇಳಲಾಗಿದೆ. ಆದರೆ ಇದು ಕೇವಲ ಕಾಫಿಗೆ ಸೀಮಿತವಲ್ಲ, ಇದು ಅದಕ್ಕಿಂತ ಆಳವಾದದ್ದು. ಮಕರ ರಾಶಿಯವರಿಗೆ ರಚನೆ ಮತ್ತು ನಿಯಮಗಳು ಬೇಕು. ಅವರು ಪ್ರತಿದಿನ ಒಂದೇ ಸಮಯಕ್ಕೆ ಏಳಲು, ಒಂದೇ ರೀತಿಯ ಕಾಫಿ ಕುಡಿಯಲು, ತಮ್ಮ ವಸ್ತುಗಳನ್ನು ಒಂದೇ ಜಾಗದಲ್ಲಿ ಇಡಲು ಇಷ್ಟಪಡ್ತಾರೆ. ಯಾಕೆಂದ್ರೆ ಅವರ ಸುತ್ತಮುತ್ತಲಿನ ಪ್ರಪಂಚ ಅಸ್ತವ್ಯಸ್ತವಾಗಿದ್ದರೂ ತಮ್ಮ ಕಂಟ್ರೋಲ್ನಲ್ಲಿರುವ ಈ ಸಣ್ಣ ವಿಷಯಗಳು ಅವರಿಗೆ ಸ್ಥಿರತೆಯ ಭಾವನೆ ಕೊಡುತ್ತೆ. ಆ ಕಾಫಿ ಅದು ಬರೀ ಪಾನೀಯವಲ್ಲ, ಅದು ಅವರ ದಿನವನ್ನು ಪ್ರಾರಂಭಿಸುವ ಒಂದು ನಿಯಮ. ಸ್ವಯಂ ಪ್ರತಿಬಿಂಬ, ಸೆಲ್ಫ್ ರಿಫ್ಲೆಕ್ಷನ್. ಈ ಶಿಸ್ತು ನಿಮ್ಮನ್ನು ಎಫೆಕ್ಟಿವ್ ಆಗಿ ಮಾಡುತ್ತೆ. ಆದರೆ ಆ ಅಭ್ಯಾಸ ಮುರಿದು ಬಿದ್ದಾಗ ಏನಾಗುತ್ತೆ? ಒಂದು ದಿನ ಕಾಫಿ ಸಿಗದಿದ್ದರೆ ಇಡೀ ದಿನವೇ ಹಾಳಾಗುತ್ತದೆ. ಪ್ರೇರಣೆ, ಮೋಟಿವೇಶನ್. ನಿಮ್ಮ ಶಕ್ತಿ ಆ ಕಾಫಿಯಲ್ಲಿಲ್ಲ, ನಿಮ್ಮ ಶಕ್ತಿ ನಿಮ್ಮ ಒಳಗಿದೆ. ಕೆಲವೊಮ್ಮೆ ಆ ನಿಯಮಗಳನ್ನು ಮುರಿದ ನೋಡಿ, ಬದಲಾವಣೆಯನ್ನು ಒಪ್ಪಿಕೊಳ್ಳಿ. ಈ ಅತಿಯಾದ ಕೆಲಸ, ಈ ಅತಿಯಾದ ಗಂಭೀರತೆ, ಇದು ಅವರ ಮುಂದಿನ ಅಭ್ಯಾಸಕ್ಕೆ ಕಾರಣವಾಗುತ್ತೆ. ಮಕರ ರಾಶಿಯವರು ಜೀವನದಲ್ಲಿ ನಿಜವಾಗಿಯೂ ಏನನ್ನು ಹುಡುಕ್ತಾ ಇದ್ದಾರೆ ಅನ್ನೋ ಒಂದು ಅಂತಿಮ ಸತ್ಯದ ಕಡೆಗೆ ನಮ್ಮನ್ನು ಕರೆದುಕೊಂಡು ಹೋಗುತ್ತೆ. ಆ ಸತ್ಯ ಏನು ಅಂತ ಈಗ ಹೇಳ್ತೀನಿ. ಕೊನೆಯ ಮಾತು, ಕನ್ಕ್ಲೂಷನ್. ಮಕರ ರಾಶಿಯ ನನ್ನ ಸ್ನೇಹಿತರೆ, ಈ ಐದು ಗುಣಗಳು ನಿಮ್ಮ ಕೆಟ್ಟ ಅಭ್ಯಾಸಗಳಲ್ಲ, ಇವು ಶನಿಯು ನಿಮಗೆ ಕೊಟ್ಟ ಪರೀಕ್ಷೆಗಳು. ಆಳವಾಗಿ ಯೋಚಿಸುವುದು, ಪರಿಪೂರ್ಣತೆಗಾಗಿ ಹಂಬಲಿಸುವುದು, ಜವಾಬ್ದಾರಿಯುತವಾಗಿ ಕೆಲಸ ಮಾಡುವುದು, ವಾಸ್ತವವನ್ನು ನೋಡುವುದು. ಇದೇ ಗುಣಗಳು ನಿಮ್ಮನ್ನು ಆ ಪರ್ವತದ ತುದಿಗೆ ಕರೆದುಕೊಂಡು ಹೋಗುತ್ತೆ. ಅದೇ ಒಂದು ಮಾತು ನೆನಪಿಡಿ, ಪರ್ವತದ ತುದಿಯನ್ನು ತಲುಪುವುದು ಮಾತ್ರವಲ್ಲ, ಅಲ್ಲಿ ನಿಂತು ಸುತ್ತಲಿನ ಸೌಂದರ್ಯವನ್ನು ಆಸ್ವಾದಿಸುವುದು ಕೂಡ ಮುಖ್ಯ. ನಿಮ್ಮನ್ನು ನೀವು ದ್ವೇಷಿಸಬೇಡಿ, ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಅನುಭವಗಳೇನು? ಮಕರ ರಾಶಿಯಾಗಿ ನಿಮ್ಮ ದೊಡ್ಡ ಸವಾಲು ಯಾವುದು? ಕಾಮೆಂಟ್ ವಿಭಾಗದಲ್ಲಿ ತಿಳಿಸಿ. ಮತ್ತು ಕೊನೆಯದಾಗಿ, ಈ ಎಲ್ಲಾ ಗುಣಗಳೊಂದಿಗೆ ಮಕರ ರಾಶಿಯಾಗಿರಲು ನಿಮಗೆ ಹೆಮ್ಮೆ ಇದ್ದರೆ ಕಾಮೆಂಟ್ನಲ್ಲಿ ಹೆಮ್ಮೆಯ ಮಕರ ರಾಶಿ ಎಂದು ಬರೆಯಿರಿ. ಜ್ಯೋತಿಷ್ಯವಾಣಿಯೊಂದಿಗೆ ಇದ್ದದ್ದಕ್ಕೆ ಧನ್ಯವಾದಗಳು. ನಾನು ನಿಮ್ಮ Gargi. ಶುಭವಾಗಲಿ.